ಒಬ್ಬ ದಲಿತ ಯುವಕನ ಮೇಲೆ ಹಲ್ಲೆ ಆಗಿದ್ದ ಬಾಂಗ್ಲಾದೇಶದಲ್ಲಿ ದಲಿತರ ಮೇಲೆ ಹಾಗೂ ಎಲ್ಲರ ಮೇಲೆ, ನಮ್ಮ ಭಾರತೀಯರ ಮೇಲೆ ಏನು ಹಲ್ಲೆ ಆಗ್ತಾ ಇದೆ, ಸರ್ಕಾರ ತನ್ನ ಗಣನೆಗೆ ತೆಗೆದುಕೊಂಡು ಬಾಂಗ್ಲಾದೇಶದಲ್ಲಿ ಇದ್ದಂತ ಎಲ್ಲ ನಮ್ಮ ಬಾಂಗ್ಲಾದೇಶ ಅಷ್ಟೇ ಅಲ್ಲ, ನಮ್ಮ ಭಾರತದಲ್ಲೂ ನಮ್ಮ ಎಲ್ಲ ದಲಿತರ ಮೇಲೆ ಅನ್ಯಾಯ ಆಗುತ್ತಿದೆ. ನಿರ್ದಿಷ್ಟವಾಗಿ ಅವ್ರಿಗೆ ಕರುಣೆ ಇಲ್ಲದೆ ತನ್ನ ನಮ್ಮ ದಲಿತ ಯುವಕರನ್ನ ಹಲ್ಲೆ ಹತ್ಯೆ ಮಾಡಿದ್ದಾರೆ. ಆದ ಕಾರಣ ಸರ್ಕಾರ ಇದನ್ನ ಸುಮೋಟೋ.
ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ಭಾರತದಲ್ಲಿ ಆಗತಕ್ಕಂಥ ಏನು ಘಟನೆ ವಿರುದ್ಧ ಅಲ್ಲ. ಇದು ನಮ್ಮ ನೆರೆ ರಾಷ್ಟ್ರ ಆದಂಥ ಬಾಂಗ್ಲಾದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಅಲ್ಲಿಯ ಅಲ್ಪಸಂಖ್ಯಾತರ ವಿರುದ್ಧ ಏನು ಘಟನೆಗಳು ನಡ್ತಾವೆ. ಇವತ್ತ ನೀವು ನ್ಯೂಸ್ ಪೇಪರ್ ನೋಡಿದ್ರಂತಂದ್ರೆ, ಕಳೆದ ಒಂದು ವಾರದೊಳಗ ಇವತ್ತು ಮೂರನೇ ತಿಳಿದು ಬಂದಿದೆ. ಆ ಒಂದು
ಪ್ರತಿಭಟನೆಯನ್ನು ಮಾಡಿರುವ ತಾಲೂಕು ಆಡಳಿತದ ತಮಗೆಲ್ಲರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಮನವಿಯನ್ನು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಮುಂದಿನ ಕ್ರಮ ಜರುಗಿಸಲು ಪ್ರಸ್ತಾವನೆಯನ್ನು ಸಲ್ಲಿಸಲಾಗುವುದು.
ತಳಗ ತಳಗ.
ತಮಗೆಲ್ಲ ಮತ್ತೊಮ್ಮೆ
ಭಾರತ್ ಮಾತಾ ಕಿ! ವಂದೇ, ವಂದೇ.
ಎಲ್ಲರೂ ಹೊರದಬ್ಬಿ ಹೊರದಬ್ಬಿ ಅಂತ.
ದೇಶದ್ರೋಹಿ ಬಾಂಗ್ಲಾ ವಿರೋಧಿಗಳನ್ನ, ದೇಶದ್ರೋಹಿ ಬಾಂಗ್ಲಾ ವಲಸಿಗರನ್ನ, ದೇಶದ್ರೋಹಿ ಬಾಂಗ್ಲಾ ವಲಸಿಗರನ್ನ, ದೇಶದ್ರೋಹಿ ಬಾಂಗ್ಲಾ ವಲಸಿಗರನ್ನ. ಮಾತಾ ಕಿ.